ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಯೋಧ್ಯೆ ರಾಮ ಮಂದಿರದಲ್ಲಿ ಭಗವದ್ ಧ್ವಜಾರೋಹಣ ಕಾರ್ಯಕ್ರಮ ನರೇಂದ್ರ ಮೋದಿ ಅವರು ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಮತ್ತೊಂದು ಪ್ರಾಣ ಪ್ರತಿಷ್ಠಾಪನೆ ಅಂತಾನೆ ಕರೆಸ್ಕೊಂಡಿದೆ ಇದು. ಅಷ್ಟು ವಿಜೃಂಭಣೆಯಿಂದ ಶಾಸ್ತ್ರೋಕ್ತವಾಗಿ ಮತ್ತೊಮ್ಮೆ ಉಪವಾಸ ವ್ರತಾಚರಣೆಯ ಮೂಲಕ ನರೇಂದ್ರ ಮೋದಿ ಅವರು ಈ ಒಂದು ಶ್ರೇಷ್ಠ ಗಳಿಗೆಗೆ ಸಾಕ್ಷಿಯಾಗಿದ್ದಾರೆ. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಈ ಹೊತ್ತಲ್ಲಿ ದೇಶಕ್ಕೆ ಎಂತಹ ಸಂದೇಶವನ್ನು ಕೊಟ್ಟಿದ್ದಾರೆ ಮೋದಿ, ಎದುರಾಳಿಗಳಿಗೆ ಯಾವ ರೀತಿ ಮರ್ಮಾಘಾತ ಇದು, ಅರಗಿಸ್ಕೊಳ್ಳೋಕಾಗದಂತಹ ವಿಚಾರ ಇದು. ಹಾಗಾದ್ರೆ ಅದನ್ನು ನೋಡ್ತಾ ಹೋಗೋಣ. ಜಗತ್ತಿನಲ್ಲಿ ನಾಯಕತ್ವ ಮತ್ತೆ ಒಂದು ಅವಧಿ ಕೂಡ ಪೂರೈಸೋಕಾಗದ ಅಸ್ಥಿರತೆ, ಅಲ್ಲೋಲ ಕಲ್ಲೋಲ, ದಂಗೆ ಎಲ್ಲ ಆಗ್ತಿರುವಾಗ ಈ ದೇಶ ಯಾಕೆ ಮೋದಿಯನ್ನ ಅಪ್ಪಿಕೊಂಡಿದೆ, ಪದೇ ಪದೇ ಒಪ್ಪಿಕೊಳ್ತಿದೆ, ಮತ್ತೆ ಮೋದಿನೇ ಇರಬೇಕು ಅಂತ ಬಯಸ್ತಾ ಇದೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಉತ್ತರ. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇವತ್ತಿನ ಈ ಕಾರ್ಯಕ್ರಮದ ನೇರ ಪ್ರಸಾರ ನೀವು ಬೆಳಗಿಂದ ನೋಡಿರ್ತೀರ. 3 ಗಂಟೆಗಳ ಕಾಲ ವಿಶೇಷವಾದಂತಹ ಮಾಹಿತಿ ಎಲ್ಲ ಕಡೆಗೂ ಲಭ್ಯ ಆಗ್ತಿದೆ. ಆ ದೃಶ್ಯಗಳನ್ನು ನೋಡಿ ದೇಶ ಪುಳಕಿತಗೊಂಡಿದೆ. ಯಾಕಂದ್ರೆ ರಾಮ ಹುಟ್ಟಿದಂತಹ ನೆಲ ಅದು. ಕೆಲವರಿಗಿನ್ನೂ ರಾಮ ರಾಮಾಯಣ ಕಲ್ಪನೆ, ಅದೊಂದು ಕಥೆ, ಅದೊಂದು ಏನು ಒಂದು ಸಿನಿಮಾದ ರೀತಿಯಲ್ಲಿ ನೋಡೋರು ಕೂಡ ಬಹಳಷ್ಟು ಜನ ಇದ್ದಾರೆ. ಆದರೆ ನಮ್ಮ ಭಾರತೀಯರಿಗೆ ಅದೊಂದು ಅಸ್ಮಿತೆ, ಅದೊಂದು ನಂಬಿಕೆ, ನಮ್ಮೊಳಗೆ ಇದ್ದಾನೆ, ಹೃದಯದೊಳಗಡೆ ಇದ್ದಾನೆ ರಾಮ ಅಂತ ನಂಬುವಂತಹ ನಮಗೆ ರಾಮ ಅನ್ನುವ ನಾಮವೇ ಈ ಜನ್ಮಕ್ಕೆ ಸಾಕು ಅನ್ನುವಂಥ ನಂಬಿಕೆ. ಹಾಗಾಗಿ ರಾಮ ಜನ್ಮಭೂಮಿಯಲ್ಲಿ ರಾಮನಿಗೇ ಜಾಗ ಇಲ್ಲ ಅನ್ನೋ ಪರಿಸ್ಥಿತಿ ಇತ್ತಲ್ಲ, ಅದನ್ನ ಇಲ್ಲಿಗೆ ತಂದು ನೆಲೆಸಿರೋದು ಒಂದು ಐತಿಹಾಸಿಕ ಕ್ಷಣ ಇದು. ರಾಮನ ಜನ್ಮಭೂಮಿಯಲ್ಲಾದ ಸಂಘರ್ಷ, ಶತಮಾನಗಳ ಕಾಲ ಆ ಭೂಮಿ ನೋಡಿದಂತಹ ಸಂಘರ್ಷ, ಇತಿಹಾಸ ಏನು ಅನ್ನೋದನ್ನು ನೋಡಿದ್ದೀವಿ. ಆದರೆ ಮೋದಿ ಅವಧಿಯಲ್ಲಿ ಏನಾಯ್ತು? ಕೋರ್ಟ್ ಆದೇಶ ಬಂತು, ಅದಾಗಿ ಒಂದು ವರ್ಷಕ್ಕೇನೆ ಅಡಿಗಲ್ಲು ಸ್ಥಾಪನೆ ಮಾಡಿದ್ರು 2020ರಲ್ಲಿ. ಹಾಗೆ ಕಳೆದ ವರ್ಷ 2024ರಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯನ್ನ ಸಂಕಲ್ಪವನ್ನ ನೆರವೇರಿಸಿದ್ದಾಯ್ತು. ಈ ವರ್ಷ ಅದಾಗಿ ಒಂದು ವರ್ಷಕ್ಕೆ ಸಂಪೂರ್ಣ ನಿರ್ಮಾಣ ಕಾರ್ಯಗಳೆಲ್ಲ ಮುಗಿದು ಪರಿಪೂರ್ಣವಾಗಿ ಅಲ್ಲಿ ರಾಮ ನೆಲೆಸಿ ಇವತ್ತು ಭಗವದ್ ಧ್ವಜ 360 ಡಿಗ್ರಿಯೂ ಕೂಡ ಎಲ್ಲರಿಗೂ ದರ್ಶನವನ್ನ ನೀಡುತ್ತೆ. ರಾಮ ಜನ್ಮಭೂಮಿಯಲ್ಲಿ ಶಾಶ್ವತವಾದ ಜಯ ನಮ್ಮದಾಗಿದೆ ಅನ್ನೋದರ ಸಂಕೇತವನ್ನ ಇವತ್ತು ಈ ಧ್ವಜದ ಮೂಲಕ ನಾವು ನೋಡ್ತಾ ಇದ್ದೀವಲ್ಲ. ಹಾಗಾದ್ರೆ ಈ ಹೊತ್ತಲ್ಲಿ ಮೋದಿ ಮಾಡಿರೋದೇನು, ಕೊಟ್ಟಿರೋ ಸಂದೇಶ ಎಂಥದ್ದು, ಅದನ್ನು ನೋಡ್ತಾ ಹೋಗೋಣ.
ಸಾಮಾನ್ಯವಾಗಿ ಬಿಜೆಪಿ ಹಿಂದುತ್ವವನ್ನ ಎಲೆಕ್ಷನ್ಗೋಸ್ಕರ ಮಾಡುತ್ತೆ, ಹಿಂದುತ್ವ ಅಜೆಂಡಾ ಮೇಲೇನೆ ವೋಟ್ ತಗೊಳತ್ತೆ ಅನ್ನೋದಲ್ವ ಆರೋಪ. ಹಾಗಾದ್ರೆ ಯಾವ UPಯಲ್ಲಿ ಬಿಜೆಪಿಗೆ ಅರಗಿಸಿಕೊಳ್ಳಲಾರದ ಪೆಟ್ಟು ಬಿತ್ತು ಮೋದಿ, ಈ ದೇಶದಲ್ಲಿ ನಾನು ಇತಿಹಾಸವನ್ನು ಸೃಷ್ಟಿಸ್ತೀನಿ, ಅಂತಹ ಬದಲಾವಣೆಗಳನ್ನು ತರ್ತೀನಿ, ಅಂತಹ ಕೆಲಸ ಮಾಡೋದಿದೆ, ಅದಕ್ಕೆ ನನಗೆ ಇಷ್ಟು ದೊಡ್ಡ ಬಹುಮತ ಕೊಡಲೇಬೇಕು ನೀವು ಅಂತ ಜನರ ಮುಂದೆ ಕೇಳಿಕೊಂಡಿದ್ರು, ಆ ನಿರೀಕ್ಷೆಯಲ್ಲಿದ್ದರು. ಆದರೆ ಅದಕ್ಕೆ ಅಷ್ಟು ದೊಡ್ಡ ಪೆಟ್ಟು, ಕೊಡಲಿ ಪೆಟ್ಟು ಬಿದ್ದಿದ್ದೆ UPಯಿಂದ. ಯಾವ ಕಾಶಿ ಕಾರಿಡಾರು ಇಡೀ ದೇಶದ ಗಮನ ಸೆಳೀತು, ಮತ್ತು ರಾಮ ಪ್ರಾಣ ಪ್ರತಿಷ್ಠಾಪನೆ ಇತಿಹಾಸಗಳಿಂದ ಅದು ಕನಸಾಗಿತ್ತು, ಅದು ಮೋದಿ ಕಾಲದಲ್ಲಿ ನನಸಾಯಿತು. ಹಾಗೂ ಅಯೋಧ್ಯೆಯಲ್ಲಿಯೇ ಹೀನಾಯವಾದ ಸೋಲು ಬಿಜೆಪಿಗೆ, UPಯಲ್ಲಿ ಮರ್ಮಾಘಾತ, ಯೋಗಿ ಮೋದಿ ಮತ್ತೊಂದು ಮಗದೊಂದು, ಅಲ್ಲಿ ಆಂತರಿಕವಾಗಿಯೋ ಇನ್ನೊಂದು ಏನಾದರೂ ಇರಲಿ, ಆದರೆ ಯೋಗಿ ಮೋದಿ ಮಾಡೆಲ್ ಡೆವಲಪ್ಮೆಂಟ್ ಮತ್ತು ಹಿಂದುತ್ವ ಧಾರ್ಮಿಕತೆ, ಅಲ್ಲಿ ಟೆಂಪಲ್ ಟೂರಿಸಂ ಎಲ್ಲವೂ ಕೂಡ ವಿಜೃಂಭಿಸಿದ ಬಳಿಕವೂ ಸೋಲಾಯಿತು. ಅಂದರೆ UP ಲೋಕಸಭೆಯಲ್ಲಿ ಏನೇ ಆಗಲಿ ಅದು ಸೋಲೆ, ಬಿಜೆಪಿಗೆ ಹೊಡೆತ ಕೊಟ್ಟಂಥ ನಂಬರ್. ಆದರೆ ಮೋದಿ ಅದನ್ನು ಯಾವತ್ತೂ ಮಾಡಲಿಲ್ಲ. ಬದಲಾಗಿ ಮಹಾಕುಂಭಮೇಳ ಜಗತ್ತೇ ಬೆರಗಾಗುವ ರೀತಿಯಲ್ಲಿ ಅಲ್ಲಿ ನಡೀತು. ಕೋಟಿ ಕೋಟಿ ಜನ, ಈ ದೇಶದ ಜನಸಂಖ್ಯೆಯಲ್ಲಿ ಬಹುಪಾಲು ಜನ ಬಂದು ಅಲ್ಲಿ ಮಿಂದೆದ್ದು ಪುಣ್ಯ ಸಂಪಾದನೆ ಮಾಡಿಕೊಂಡ್ರು. ಅಷ್ಟು ವಿಜೃಂಭಣೆಯಿಂದ ಮಹಾಕುಂಭಮೇಳ ನಡೀತು. ಈಗ ಎರಡನೆಯ ಪ್ರಾಣ ಪ್ರತಿಷ್ಠಾಪನೆಯ ಅಂತಾನೆ ಕರೆಸ್ಕೊಳ್ತಿರುವ ಅಷ್ಟು ಶ್ರೇಷ್ಠವಾಗಿ ಧ್ವಜಾರೋಹಣ ಕಾರ್ಯಕ್ರಮ, ರಾಮ ಮಂದಿರದ ಪರಿಪೂರ್ಣತೆಯನ್ನ ಸಾರಿ ಹೇಳ್ತಿರುವಂಥ ಈ ಕಾರ್ಯಕ್ರಮವನ್ನು ಅಷ್ಟೇ ನೇಮ ನಿಷ್ಠೆಯಿಂದ ಉಪವಾಸದ ಮೂಲಕ ವ್ರತಾಚರಣೆ ಮಾಡಿ ಆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ ಮೋದಿ. ಅದರ ಅರ್ಥ ಏನು? ವೋಟ್ ಬ್ಯಾಂಕ್ ಬೇರೆ, ಎಲೆಕ್ಷನ್ ಬೇರೆ. ಹಿಂದುತ್ವ ಅನ್ನೋದು ಈ ದೇಶದ ಅಸ್ಮಿತೆ, ಮತ್ತದು ಈ ದೇಶದ ಗಟ್ಟಿಯಾದ ನೆಲಗಟ್ಟು, ಅದರ ಮೇಲೇನೆ ಈ ದೇಶ ನಿಂತಿರೋದು, ಆ ನಂಬಿಕೆ ಮೇಲೆ. ಹಾಗಾಗಿ ಯಾವುದಕ್ಕೂ ಮ್ಯಾಚ್ ಅಲ್ಲ ಈ ನಂಬಿಕೆ, ಮತ್ತು ಇದ್ರ ಜೊತೆಗೆ ಎಲ್ಲಿಯೂ ಕಾಂಪ್ರಮೈಸ್ ಇಲ್ಲ ಅನ್ನೋದ್ರ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಮೋದಿ. ಎಲೆಕ್ಷನ್ಗೋಸ್ಕರ ಮಾಡ್ತಾರೆ ಅಂತ ಏನು ಆಗಾಗ ಆಗಾಗ ಸದ್ದು ಸ್ವರಗಳು ಬರ್ತಿರ್ತಾವಲ್ಲ. ಹಾಗಾದ್ರೆ ಅಯೋಧ್ಯೆಯಲ್ಲಿಯೇ ಸೋತ ಬಳಿಕ ಕಾಂಗ್ರೆಸ್ನವರೆಲ್ಲ ಏನಂತ ಕರೆದ್ರು ಇದನ್ನ? ಶೇಮ್ ಶೇಮ್, ಮೋದಿಯನ್ನು ತಿರಸ್ಕರಿಸಿದ್ದಾರೆ ಅಂತ ಕರೆದ್ರು. ಕುಂಭಮೇಳ ಅಥವಾ ಈ ರೀತಿ ಏನು ಧಾರ್ಮಿಕತೆ, ಹಿಂದುತ್ವ, ಟೆಂಪಲ್ಲು ಅಂತ ದುಡ್ಡನ್ನ ವ್ಯರ್ಥ ಮಾಡಬೇಡಿ, ಬಡವರಿಗೆ ಕೊಡಿ ಅಂತ ಹೇಳಿದ್ರು. ಆ ರೀತಿಯಲ್ಲಿ ಅವರದ್ದೇ ಆದ ವ್ಯಾಖ್ಯಾನಗಳನ್ನು ಕೊಟ್ಟರು ವಿರೋಧಿಗಳು. ಅಸಲಿಗೆ ಜನ ಒಂದು ಸಲ ಎಲೆಕ್ಷನ್ ಫಲಿತಾಂಶವನ್ನು ಕೊಟ್ಟ ಮಾತ್ರಕ್ಕೆ ಆ ಆಧಾರದಲ್ಲಿ ನಮ್ಮ ಮುಂದಿನ ಕೆಲಸ ಇರಬಾರ್ದು ಅನ್ನೋದನ್ನ ಎಷ್ಟು ಕ್ಲಿಯರ್ ಕಟ್ ಆಗಿ ತೋರಿಸ್ತಿದ್ದಾರೆ ಮೋದಿ. ಆದ್ರೆ ಮೋದಿ ಒಂದು ಸಲಾನು ಸೋತ ಮೇಲೆ ಅಥವಾ ಆ ನಂಬರ್ಸ್ ಅನ್ಎಕ್ಸ್ಪೆಕ್ಟೆಡ್ ನಂಬರ್ ಬಂದಾಗಲೂ ಒಂದು ಸಲವೂ EVM election commission ದೂರ್ಲಿಲ್ಲ, blame game ಆಗಲಿಲ್ಲ, ಅಥವಾ ಅಯ್ಯೋ ಕಾಶಿ ವಿಶ್ವನಾಥ ಇಲ್ಲಿ ರಾಮ ನಮ್ಮನ್ನು ಕೈ ಬಿಟ್ಟು ಬಿಟ್ಟ ಅಂತ ಬೇಸರ ಮಾಡ್ಕೊಳ್ಳಿಲ್ಲ. ಏನು ಆಚರಣೆ ಮಾಡಬೇಕಿತ್ತೋ, ಏನು ಸಂದೇಶ ಕೊಡಬೇಕಿತ್ತೋ, ಈ ನೆಲದಲ್ಲಿ ನಾನು ಇಂಥದ್ದೊಂದು ಐತಿಹಾಸಿಕ ಬದಲಾವಣೆಯನ್ನ ಮಾಡ್ತೀನಿ ಅಂತ ಏನು ಶಪಥ ಮಾಡಿದ್ರು, ಈ ನೆಲದಲ್ಲಿ ರಾಮ ಜನ್ಮಭೂಮಿಯಲ್ಲಿ ನಾನು ಏನು ಮಾಡೋದಕ್ಕೆ ಬಯಸ್ತಿದ್ದೀನಿ ಅನ್ನೋ ಒಂದು ಸಂಕಲ್ಪ ಮಾಡಿದ್ರಲ್ಲ, ಅದನ್ನ ಇವತ್ತು ಪರಿಪೂರ್ಣಗೊಳಿಸಿದ್ದಾರೆ. ಮತ್ತು ಇಡೀ ದೇಶದ ಜನಕ್ಕೆ ಅತಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮೋದಿ. ಇದಕ್ಕೆ ಈ ದೇಶ ಮೋದಿಯ ಜೊತೆಗೆ ಕನೆಕ್ಟ್ ಆಗಿದೆ. ಓಕೆ, ಒಂದು ಎಲೆಕ್ಷನಲ್ಲಿ ಸೋತ್ವಿ ಅಂದ ಮಾತ್ರಕ್ಕೆ ಆ ಕೋಆರ್ಡಿನೇಷನ್ ಕಳ್ಕೊಂಡು ಬಿಡೋದಾ? ಜನರ ಮಧ್ಯೆ ಸದಾ ಯಾವ ರೀತಿ ಕನೆಕ್ಟ್ ಆಗಿರ್ತಾರೆ ಮೋದಿ ಅನ್ನೋದಕ್ಕೆ ಇದು ಸಾಕ್ಷಿ. ಇಷ್ಟೆಲ್ಲ ಮಾಡಿದ ಮೇಲೆ ಮತ್ತು ಚುನಾವಣಾ ಪ್ರಚಾರದ ಅವಶ್ಯಕತೆಯೇ ಇಲ್ಲ ಇನ್ಫ್ಯಾಕ್ಟ್. ಯಾಕಂದ್ರೆ ಜನ ಮೋದಿ ಇದ್ರೆ ನಮ್ಮತನ ಈ ದೇಶದಲ್ಲಿ ಉಳಿಯತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಇದನ್ನೇ ಬಹುಶಃ rahulgandhi ಅಥವಾ ಕಾಂಗ್ರೆಸ್ನವರು ವೋಟ್ ಚೋರಿ ಅಂತ ಕರೆದ್ರೆ ಗೊತ್ತಿಲ್ಲ. ಮತ್ತೆ ಈ ದೇಶದಲ್ಲಿ ನೋಡಿ ಎಷ್ಟು ದೊಡ್ಡ ಬದಲಾವಣೆ ಆಗಿದೆ. ಹಿಂದೊಮ್ಮೆ ನಾವು ಇದ್ರ ಬಗ್ಗೆ ನಿಮ್ಮ ಮುಂದೆ ಮಾತಾಡಿದ್ವಿ. ಮೋದಿ ಅವಧಿಯಲ್ಲಿ ಗತವೈಭವ ಸ್ಥಾಪನೆ ಆಗ್ತಿದೆ. ಭಾರತದಲ್ಲಿ ಆ ವೈಭವ ಇರೋದೆ ಈ ನೆಲದಲ್ಲಿ, ಈ ಮಣ್ಣಲ್ಲಿ. ಆದರೆ ನಮ್ಮತನವನ್ನ ಬಹಿರಂಗವಾಗಿ ತೋರಿಸ್ಕೊಳ್ಳೋದು ಮುಜುಗರದ ಸಂಗತಿ ಆಗಿತ್ತು. ನಮ್ಮ ಧರ್ಮ, ನಮ್ಮ ಆಚರಣೆ, ಪೂಜೆ ಪುನಸ್ಕಾರ, ಮಂತ್ರ, ನಮ್ಮ ವೇಷಭೂಷಣ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಮುಜುಗರ ಪಟ್ಕೊಳ್ತಾ ಇದ್ರು. ಅದು ನಮ್ಮ ಮನೆಯೊಳಗೆ ಮಾತ್ರ ತೋರಿಸ್ಕೊಳ್ಬೇಕು, ಬೇರೆ ಧರ್ಮದವ್ರು ರೋಡಲ್ಲಿ ಮಾಡಬಹುದು, ಬಟ್ ನಾವು ನಮ್ಮದು ಮನೇಲೇ ಮಾಡ್ಕೊಳ್ಬೇಕು ಅನ್ನೋ ಮನಸ್ಥಿತಿ ಅದು ಯಾರ ಕಾರಣದಿಂದನೂ ಸೃಷ್ಟಿಯಾಗ್ಬಿಟ್ಟಿತ್ತು. ಆದ್ರೆ ಇವತ್ತು ಈ ದೇಶದ ಪ್ರಧಾನಿಯೇ ಪದೇ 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 ಪದೇ, ಯಾರೂ ಮರಿಬಾರ್ದು, ಯುವಕರು ಕಣ್ಬಿಟ್ಟು ನೋಡಬೇಕು, ಈಗ ಬೆಳೀತಿರೋ ಮಕ್ಕಳದನ್ನ ನೋಡಬೇಕು, ಆ ರೀತಿ ನಮ್ಮ ಧರ್ಮದ ಆಚರಣೆ, ನಮ್ಮ ಪವಿತ್ರ ಕ್ಷೇತ್ರಗಳ ದರ್ಶನವನ್ನ ಪದೇ ಪದೇ ಮೋದಿನೇ ಮಾಡಿಸ್ತಾ ಇರ್ತಾರೆ. ಅಲ್ಲಿ ಹೋಗ್ತಾರೆ, ಅನುಷ್ಠಾನ ಮಾಡ್ತಾರೆ, ಕ್ಯಾಮ್ರಾ ಇದೆಯಾ ಇಲ್ವಾ ಅದು ಕೆಲವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ಇಷ್ಟು ದೊಡ್ಡ ದೇಶದಲ್ಲಿ ಜನ ಅದನ್ನ ನೋಡೋದು, ಕ್ಯಾಮ್ರಾ ಸಮೇತ ಮೋದಿ ಹೋಗೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅವ್ರಿಗೆ ಗೊತ್ತು, ಮತ್ತೆ ಜನಕ್ಕೆ ಕೂಡ ಅದರ ಅನುಕೂಲ ಆಗಿದೆ. ಮೋದಿನೇ ಹೋಗಿ ರಾಯಭಾರಿಯಂತೆ ಈ ದೇಶದ ಉದ್ದಗಲದ ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಮಿಂದೆದ್ದು ಭಕ್ತಿ ಭಾವದಿಂದ ಅನುಷ್ಠಾನದೊಂದಿಗೆ ಅಲ್ಲಿ ನಮಿಸಿ ಬರ್ತಾರಲ್ಲ, ಅದು ಎಷ್ಟು ದೊಡ್ಡ ವಿಷಯ ಅಲ್ವಾ? ಈ ದೇಶದಲ್ಲಿ ನಮ್ಮತನವನ್ನ ಜಾಗೃತಗೊಳಿಸಿದ್ದಾರೆ ಮೋದಿ. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಕಾಂತಾರ ಎಷ್ಟು ದೊಡ್ಡ ಯಶಸ್ಸಲ್ವಾ ಇವತ್ತು. ಅದಕ್ಕೆ ರಿಷಬ್ ಶೆಟ್ಟಿ, ಹೊಂಬಾಳೆ ಕೊಡುಗೆ ಎರಡನೇ ಮಾತಿಲ್ಲ. ಆದರೆ ಅಂತಹ ಸಿನಿಮಾಗಳು ಇವತ್ತು ಭಾರತದಲ್ಲಿ ಯಾಕೆ ಈ ರೀತಿ ಕ್ರೇಜ್ ಸೃಷ್ಟಿ ಮಾಡ್ತಿದೆ, ಯಾಕೆ ಗೆಲ್ತಾ ಇದೆ? ಮತ್ತು ಅಂಥದ್ದೇ ಮೂವಿ ವಾರಣಾಸಿ ಈಗ ಯಾಕೆ ಅಂಥ ಮೂವಿ ಮಾಡೋದಕ್ಕೆ ನಿರ್ದೇಶಕರುಗಳು ಆಲೋಚನೆ ಮಾಡ್ತಿದ್ದಾರೆ, ಅದನ್ನೇ ನೋಡ್ತಿದ್ದಾರೆ ಅಂದರೆ ಜನರ ಮನಸ್ಸಲ್ಲಿ ಅದು ಜಾಗೃತಗೊಂಡಿದೆ. ಹಿಂದೆಲ್ಲ ಕಾಶಿಗೆ ಹೋಗೋರು ಅಂದ್ರೆ ಇನ್ನೇನು ಜೀವ ಹೋಗುತ್ತೆ ಅನ್ನುವಾಗ ಪುಣ್ಯ ಸಂಪಾದನೆ ಮಾಡೋದು, ಇಲ್ಲ ಅಂದ್ರೆ ಅಲ್ಲೇ ನಮ್ಮ ಜೀವ ಹೋದ್ರು ಹೋಗ್ಲಿ, ಪುಣ್ಯಯಾತ್ರೆ ತೀರ್ಥಕ್ಷೇತ್ರಗಳಲ್ಲಿ ಕೊನೆ ದಿನಗಳಲ್ಲಿ ಅನ್ನೋ ರೀತಿ ಆಗಿತ್ತು. ಆದ್ರೆ ಇವತ್ತು ಹೇಗಿದೆ? ಫ್ಯಾಕ್ಚುಯಲ್ ಆಗಿ ನೀವು ನೋಡೋದಕ್ಕೆ ಹೋದ್ರೆ ಅಲ್ಲಿ ಯುವಕರು ಹೋಗ್ತಾ ಇದ್ದಾರೆ, ಯುವಕ ಯುವತಿಯರು ಹೋಗ್ತಿದ್ದಾರೆ. ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಇವತ್ತಿನ ಯೂತ್ ಅವರಿಗೆ ನಮ್ಮ ಭವಿಷ್ಯದ ಜನರೇಷನ್ಗೆ ನಮ್ಮತನ ಅಂದ್ರೆ ಇದು ಅನ್ನೋದನ್ನ ಅರ್ಥ ಮಾಡಿಸ್ತಿದ್ದಾರೆ, ಅದರಲ್ಲಿ ಇನ್ವಾಲ್ವ್ ಆಗ್ತಿದ್ದಾರೆ, ತುಂಬಾ ಖುಷಿ ಪಡ್ತಿದ್ದಾರೆ ನಮ್ಮತನ ಎಷ್ಟು ಶ್ರೇಷ್ಠವಾಗಿದೆ ಅನ್ನೋದನ್ನ, ಈ ನೆಲದ ಶ್ರೇಷ್ಠತೆಯನ್ನ ಜಾಗೃತಗೊಳಿಸಿದ್ದಾರೆ ಮೋದಿ ಅನ್ನೋದನ್ನ ಎಷ್ಟು ಜನ ಒಪ್ಪಿಕೊಳ್ತಾರೋ ಬಿಡ್ತಾರೋ, ಆದ್ರೆ ಅದು ಸತ್ಯ. ಈ ನೆಲದಲ್ಲಿ ಆ ಶ್ರೇಷ್ಠತೆ ಇದೆ, ಅದನ್ನು ಜಾಗೃತಗೊಳಿಸಿದ್ದಾರೆ ಮೋದಿ. ಯಾಕೆ ಯಾವ ದೇಶದಲ್ಲೂ ಇಲ್ಲದಂಥ ಬೆಂಬಲ. ಬಿಹಾರ ಗೆದ್ದಾಗ ಚಂದ್ರಬಾಬು ನಾಯ್ಡು ಅವರು ಇದನ್ನೇ ಹೇಳಿದ್ರು, ಇವತ್ತು ಯಾವ ದೇಶದಲ್ಲೂ ಕೂಡ, ಅದರಲ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿಯ ಜನಮನ್ನಣೆ, ಜನ ಬೆಂಬಲ ನೋಡೋದಿಕ್ಕೆ ಸಾಧ್ಯವಿಲ್ಲ ಇಡೀ ಜಗತ್ತಲ್ಲಿ. ಅಂತಹ ಜನ ಬೆಂಬಲವನ್ನ ಮೋದಿ ಗಳಿಸಿದ್ದಾರೆ ಅನ್ನೋ ಮಾತಾಡ್ತಾರೆ. ಅದು ಅಕ್ಷರಶಃ ಸತ್ಯವಾಗಿರೋದು. ಈ ರೀತಿಯ ಒಂದು ಕೋಆರ್ಡಿನೇಷನ್, ಕನೆಕ್ಷನ್ ಜನರ ಜೊತೆಗೆ ಮೋದಿ ಸಂಪಾದಿಸಿದ್ದಾರೆ. ಡೆವಲಪ್ಮೆಂಟ್ ಮಾಡೆಲ್ ಜೊತೆ ಜೊತೆಗೆ ಅದನ್ನು ನಾವು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಅಂಕಿಅಂಶಗಳ ಸಮೇತ ಜಾಗತಿಕ ಏಜೆನ್ಸಿಗಳು, ರೇಟಿಂಗ್ ಏಜೆನ್ಸಿಗಳು, ಯಾವ ಏಜೆನ್ಸಿ ರೇಟಿಂಗ್ ನೋಡಿ ಇಡೀ ಜಗತ್ತಿನ ಇನ್ವೆಸ್ಟರ್ಸ್ ಬರ್ತಾರೋ ಆ ರೇಟಿಂಗೇ ಹೇಳಿದೆ, ಭಾರತ ಹಿಂದೆಂದು ಕಂಡರಿಯದ ರೀತಿ ಈ ದಶಕದಲ್ಲಿ ಒಂದು ದೊಡ್ಡ ಬದಲಾವಣೆಯಾಗಿದೆ, ಕ್ರಾಂತಿಯಾಗಿದೆ. ಮ್ಯಾನುಫ್ಯಾಕ್ಚರಿಂಗು, ಸರ್ವಿಸ್ಸು ಮತ್ತು ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಹಾಕಿರೋ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂದರೆ ಬಂಡವಾಳ ವೆಚ್ಚ ಜಾಸ್ತಿ ಆಗಿರೋದ್ರಿಂದಾಗಿ ಈ ದೇಶದ ಅಭಿವೃದ್ಧಿ ಬಹಳ ವೇಗವಾಗಿ ಆಗ್ತಾ ಇದೆ. ಮತ್ತೆ ಅದೇ ಕಾರಣಕ್ಕೆ ಇಡೀ ಜಗತ್ತಲ್ಲಿ ಎಲ್ಲೂ ಇಲ್ಲದ ಆರ್ಥಿಕ ಬೆಳವಣಿಗೆ ನಮ್ಮ ದೇಶದಲ್ಲಿ ಕಾಣ್ತಾ ಇದೆ. ಚೀನಾವನ್ನೂ ಕೂಡ ನಾವು ಹಿಮ್ಮೆಟ್ಟಿಸುವಂಥದ್ದು ಕನಸಾಗಿ ಉಳ್ಕೊಂಡಿಲ್ಲ, ಅಮೆರಿಕವನ್ನು ಕಟ್ ಹಾಕೋ ಶಕ್ತಿ ಬಂದಿದೆ. ಇದೆಲ್ಲ ಡೆವಲಪ್ಮೆಂಟ್ ಮಾಡ್ಲಿಂದ. ಅದ್ರ ಜೊತೆ ಜೊತೆಗೆ ನಮ್ಮ ಒಳಗಿರುವಂತಹ ಒಂದು ಶಕ್ತಿ ಜಾಗೃತವಾಗ್ಬಿಟ್ರೆ ಈ ದೇಶದಷ್ಟು ಶ್ರೀಮಂತ, ಈ ದೇಶದಷ್ಟು ಬೌದ್ಧಿಕ ಸಾಮರ್ಥ್ಯ ಇರೋ ದೇಶ ಇನ್ನೊಂದಿಲ್ಲ. ಆಲ್ರೆಡಿ ಅದು ನಾವು ಭಾರತ ಇಡೀ ಜಗತ್ತಲ್ಲಿ ಇರುವಂಥ ಡಿಮ್ಯಾಂಡ್ಗೆ ಅದೇ ಕಾರಣ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಜಾಗೃತಗೊಳಿಸುವ ಕೆಲಸ ಆಗಬೇಕಾಗಿದೆ. ಆ ಕೆಲಸ ಆಗ್ತಾ ಇದೆ. ಮತ್ತು ಅದು ವೋಟ್ ಬ್ಯಾಂಕ್ಗೆ ಆಗ್ತಿಲ್ಲ, ಎಲೆಕ್ಷನ್ ಟೈಮಲ್ಲಿ ಆಗ್ತಿಲ್ಲ. ಸೋತ್ರು ಗೆದ್ರು ಹಿಂದುತ್ವ ನಮ್ಮ ನಂಬಿಕೆ, ಅದು ಭಾರತೀಯರ ಈ ದೇಶದ ಬಹುಸಂಖ್ಯಾತರ ಅಸ್ಮಿತೆ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿದ್ದಾರೆ ಮೋದಿ. ಮತ್ತು ಬಹಿರಂಗವಾಗಿ ನಮ್ಮತನದ ಪ್ರದರ್ಶನ ಆಗ್ತಿದೆಯಲ್ಲ, ಅದು ಈ ದೇಶದ ಜನರಿಗೆ ಅತ್ಯಂತ ಹತ್ತಿರ, ಹೃದಯಕ್ಕೆ ಹತ್ತಿರ ಆಗಿದೆ ಅನ್ನೋದನ್ನ ಮಾತ್ರ ಇಲ್ಲಿ ಕ್ಲಿಯರ್ ಕಟ್ ಆಗಿ ನೋಡಬಹುದು. ಸರಿ, ಈ ದೇಶದಲ್ಲಿ ಏನು ಬದಲಾವಣೆ ತಂದಿದ್ದಾರೆ ಮೋದಿ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಇಲ್ಲ ಅನ್ಸುತ್ತೆ. ಅಖಿಲೇಶ್ ಯಾದವ್ ಅವರು ಅಖಿಲೇಶ್ ಯಾದವ್ ಅವರು ತಮ್ಮ ಸ್ವಂತ ಜಾಗದಲ್ಲಿ ಖರ್ಚಲ್ಲಿ ಕೇದಾರ್ನಾಥ ಮಂದಿರವನ್ನು ನಿರ್ಮಿಸಿ, ಇದು ಪರಿಪೂರ್ಣವಾದ ಮೇಲೆ ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತೀನಿ ಅಂತ ಕೂಡ ಬರ್ಕೊಂಡಿದ್ದಾರೆ. ಅದನ್ನು ಅವ್ರ ಹೆಸರು ನೋಡಿದ್ರೆ ಓದಿದ್ರೆ RSS BJP ಅವರು ಟ್ವೀಟ್ ಏನೋ ಅಂತ ಒಂದ್ಸಲ ಅನ್ಸ್ಬಿಡುತ್ತೆ. ದೇವ್ರ ಕ್ಷೇತ್ರಗಳಿಗೆ ನಾವು ಹೋಗೋದಲ್ಲ, ದೇವರೇ ಕರೆಸ್ಕೊಳ್ಳೋದು, ದಾರಿಯನ್ನು ಆತ ತೋರಿಸ್ತಾನೆ, ನಾವು ಹೋಗ್ತಾ ಇರ್ಬೇಕಷ್ಟೇ ಅಂತ ಅಖಿಲೇಶ್ ಯಾದವ್ ಅವರು ಬರ್ಕೊಳ್ತಾರೆ. ಒಂದು ಮಂದಿರ ನಿರ್ಮಾಣಕ್ಕೆ ಮುಂದಾಗ್ತಾರೆ ಅಂದ್ರೆ ಬಹುಶಃ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಬೇಕಾಗಿಲ್ಲ. ಇವತ್ತು ಹಿಂದುತ್ವ ಮತ್ತು ಈ ಬಹುಸಂಖ್ಯಾತರ ಭಾವನೆಗಳಿಗೆ ಬೆಲೆ ಕೊಡದೆ ಹೋದ್ರೆ ಈ ದೇಶದಲ್ಲಿ ನಮಗೆ ನೆಲೆ ಇಲ್ಲ ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ. ಕೇಸರಿ ಶಾಲನ್ನ ಬಿಜೆಪಿಯವರಷ್ಟೇ ಅಲ್ಲ, ಬೇರೆಯವರು ಹಾಕೊಳ್ಳೋ ರೀತಿಯಾಗಿದೆ. ಅದು ನಮ್ಮತನಕ್ಕೆ ಮೋದಿ ತಂದು ಕೊಟ್ಟಂತಹ ಬಲ ಅಲ್ವಾ? ಅದನ್ನಂತೂ ಈ ದೇಶ ಅಕ್ಸೆಪ್ಟ್ ಮಾಡ್ಕೊಂಡಿದೆ. ಇನ್ನು ಬಡವರಿಗೆ ಮಾಡಿಸ್ಕೊಡ್ಬಹುದಿತ್ತು, ದೇವಸ್ಥಾನಕ್ಕೆ ಖರ್ಚು ಮಾಡೋ ಬದಲು ಅನ್ನೋರ್ಗಂತೂ ಈ ಅಂಕಿಅಂಶಗಳೇ ಸಾಕು. Ayodhya ಟೂರಿಸಂ ಎಕಾನಮಿ ಎಷ್ಟು ಗೊತ್ತಾ? 18,000 ಕೋಟಿ. 2028 18,000 ಕೋಟಿ ಮಿನಿಮಮ್. ಇದು ಬೇಸಿಕ್ ಅಮೌಂಟ್ ಇಷ್ಟನ್ನು ರೀಚ್ ಆಗುತ್ತೆ. ಈಗ ಆಲ್ರೆಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಖರ್ಚು ಮಾಡಿದ 2,150 ಕೋಟಿ Rammandir ಮತ್ತು ಅಸೋಸಿಯೇಟ್ ಎಲ್ಲ ಡೆವಲಪ್ಮೆಂಟ್ಸ್ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡೋದಕ್ಕೆ. ಆದರೆ ಸಂಗ್ರಹ ಆಗಿರೋದು ದೇಣಿಗೆ ರೂಪದಲ್ಲಿ ಬಂದಿರೋದು, ಮತ್ತೆ ಅಲ್ಲಿ ಹುಂಡಿ ಆಫರಿಂಗ್ಸ್ ಇರಬಹುದು, ಅದರಿಂದ ಬರ್ತಿರುವಂತಹ ಈ ಟೆಂಪಲ್ ಟೂರಿಸಮ್ ಇಂದ ಬರ್ತಿರುವಂತಹ ಆದಾಯ ನಂಬೋದಿಕ್ಕೆ ಆಶ್ಚರ್ಯ ಆಗಬಹುದು ನಿಮಗೆ. Ayodhya ಟೆಂಪಲ್ ಟೂರಿಸಂ ರೆವಿನ್ಯೂ 4 ಲಕ್ಷ ಕೋಟಿಯನ್ನ ತಲುಪತ್ತೆ ಅಂತ ಈಗ ಲೆಕ್ಕ ಹಾಕಲಾಗಿದೆ. ಸಣ್ಣ ಪ್ರಮಾಣ ಅಲ್ಲ ಇದು, 4 ಲಕ್ಷ ಕೋಟಿಯನ್ನ ತಲುಪಲಿದೆ ಅಯೋಧ್ಯೆಯ ಟೂರಿಸಂ ರೆವಿನ್ಯೂ. ಸದ್ಯದಲ್ಲಿಯೇ ಈ ಒಂದು ಟಾರ್ಗೆಟ್ ರೀಚ್ ಆಗತ್ತೆ. ಒಂದು ರಾಜ್ಯದ ಬಜೆಟ್ ಅನ್ನ ಮೀರಿಸೋ ರೀತಿಯಲ್ಲಿ ಒಂದು ರಾಮ ಮಂದಿರ ಟೆಂಪಲ್ ಟೂರಿಸಂನ ಕೊಡುಗೆ ಇದೆ. ಆ ರಾಜ್ಯದ GDPಗೆ ಸುಮಾರು ಹತ್ತತ್ರ 2% ಅಷ್ಟು ಈ ಟೂರಿಸಂ ಇಂದಾನೆ, 1.5ರಿಂದ 2% ಅಷ್ಟು, ಅಂದ್ರೆ GSDPಗೆ, ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ GSDPಗೆ Ayodhya ರಾಮ ಮಂದಿರದ ಆರ್ಥಿಕತೆಯ ಕೊಡುಗೆಯೂ ಕೂಡ ದೊಡ್ಡದಿದೆ. ರಿಲಿಜಿಯಸ್ ಟೂರಿಸಂ ಬರೀ ರಾಮ ಮಂದಿರಕ್ಕಲ್ಲ, ರಾಮ ಮಂದಿರ ನೋಡೋದಿಕ್ಕೆ ಹೋಗಿ ಸುತ್ತಮುತ್ತೆಲ್ಲ ಎಲ್ಲ ಪ್ಲೇಸ್ಗಳಿಗೆ ಜನ ವಿಸಿಟ್ ಮಾಡೋ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ದುಪ್ಪಟ್ಟಾಗ್ತಾ ಹೋಗ್ತಾ ಇದೆ. ಒಂದು ದಿನಕ್ಕೆ ಲಕ್ಷಗಟ್ಟಲೆ ಜನ ಬರುವಂಥ ಜಾಗ ಅದಾಗಿದೆ. ಹಾಗಾಗಿ ಅಲ್ಲಿ ಸುತ್ತಮುತ್ತಲು ಹೋಟೆಲ್ಗಳು ತಲೆ ಎತ್ತಿರೋ ರೀತಿ ಇರಬಹುದು, ಮತ್ತೆ ಅಂಗಡಿ, ಅವ್ರ ಜೀವನ ನಿಜವಾಗಿಯೂ ಅಲ್ಲಿ ಸುತ್ತಮುತ್ತ ನೆಲೆಸಿರೋರ್ ಜೀವನ ಹೆಂಗೆ ಬದಲಾಗಿದೆ. ಒಂದು ಇನ್ಫ್ರಾಸ್ಟ್ರಕ್ಚರು ಸರ್ಕಾರ ಮಾಡಿರೋದು, ಇನ್ನೊಂದು ಅಲ್ಲಾಗ್ತಿರೋ ವ್ಯಾಪಾರ ವಹಿವಾಟು, ಒಂದು ಹೊಸ ಜಗತ್ತು ಸೃಷ್ಟಿಯಾಗಿದೆ. ಐತಿಹಾಸಿಕ ನಗರಿ ಅಯೋಧ್ಯೆ ಕಂಡರಿಯದಂಥ ವೈಭವವನ್ನ ನೋಡ್ತಾ ಇದೆ. ರಾಮ ವಾಪಸ್ ಬಂದಾಗ ಜನ ಹೆಂಗ್ ಸಂಭ್ರಮಿಸಿದ್ರಲ್ವ, ಅದೇ ರೀತಿಯ ಸಂಭ್ರಮ ರಾಮ ಪ್ರಾಣ ಪ್ರತಿಷ್ಠಾಪನೆ ಆದ್ಮೇಲೆ ಅಯೋಧ್ಯೆಯಲ್ಲಿ ಕಾಣ್ತಾ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಆರ್ಥಿಕತೆ ಬೇಕಾ? ಆರ್ಥಿಕತೆಗೆ ಬರೀ ಅಲ್ಲಿನ ಟೆಂಪಲ್ ಅಷ್ಟೇ ಅಲ್ಲ, ಇಡೀ ರಾಜ್ಯದ ದೇಶದ ಆರ್ಥಿಕತೆಗೆ ಟೆಂಪಲ್ ಟೂರಿಸಂ ಕೊಡುಗೆ ಇದೆ. ದೇವಸ್ಥಾನಕ್ಕೆ ಹೋಗ್ತಾರೆ, ಕೈ ಮುಗಿತಾರೆ, ಬರ್ತಾರೆ, ಇದರಿಂದ ಏನಾಗುತ್ತೆ ಅಲ್ಲ, ಇದು ನಮ್ಮ ಇಡೀ ದೇಶದ GDPಗೆ ದೊಡ್ಡ ಕೊಡುಗೆ ಕೊಡ್ತಾ ಇದೆ. ಬಜೆಟಲ್ಲಿ, ಪ್ರತಿ ಬಜೆಟಲ್ಲಿ ಟೆಂಪಲ್ ಟೂರಿಸಂ ಬಗ್ಗೆ ನಿರ್ಮಲಾ ಸೀತಾರಾಮನ್ ಬಹಳ ಗಟ್ಟಿಯಾಗಿ ಮಾತಾಡ್ತಾರೆ, ನಮಗೆ ಗೊತ್ತು. ಮತ್ತು ಇಡೀ ದೇಶದಲ್ಲಿ ವಿರೋಧಿಗಳು ಕೂಡ ಹಿಂದುತ್ವಕ್ಕೆ ಬೆಲೆ ಕೊಡದೆ ಹೋದ್ರೆ ನಮಗೆ ಬೆಲೆ ಇರಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಿದ್ದಾರೆ. ಮತ್ತು ಈ ದೇಶದ ಅಭಿವೃದ್ಧಿ ಶರವೇಗವನ್ನಂತೂ ನಾವು ಬಣ್ಣಿಸಬೇಕಾಗಿಲ್ಲ, ಜಗತ್ತೇ ಹೇಳ್ತಾ ಇದೆ. ಸೊ ಮೋದಿ ಏನು ಅಂದುಕೊಂಡಿದ್ರು ಅದನ್ನ ಯಾವ ರೀತಿ ಸಾಧಿಸ್ತಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಈ ಒಂದು ಧ್ವಜಾರೋಹಣ ಕ್ಷಣ ಕೂಡ ಸಾಕ್ಷಿಯಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.